ನಡೆದ ಒಂದು ದುರ್ಘಟನೆ ಏನಪ್ಪಾ ಅಂದ್ರ ಇವತ್ತಿನ ದಿವಸ ನಾವು ಬರೀ ಟಿವಿದಾಗ ಅದು ಇವತ್ತಿನ ದಿವಸ ಕಲಬುರಗಿ ಏನು ಕಾಂಗ್ರೆಸ್ ಸರ್ಕಾರದ ಪ್ರಿಯಂ ಖರ್ಗೆ ಅವರ ಉಸ್ತುವಾರಿ ಸಚಿವರಂತ ಗೌರವರಲ್ಲೇ ಈ ಒಂದು ಅಂತ ಒಂದು ದುರ್ಘಟನೆ ನಡೆದಿದೆ ಅದೇನಪ್ಪಾ ಅಂದ್ರ ಏನು ಸಿಡಂ ತಾಲೂಕಿನ ಏನು ಅರ್ಜುನಪ್ಪ ಎಂಬ ಯುವಕನನ್ನ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಮಾರಾಟ ಮಾಡೋರಿದ್ರು ಅವರನ್ನ ಕರೆಸಿ ಕಲ್ಬುರ್ಗಿ ಕರೆಸಿ ಏನು ಹತ್ತು ಹನ್ನೆರಡು ಜನ ಏನು ಮುಸ್ಲಿಮರು ಅದರಲ್ಲಿ ಏ ಒನ್ ಆರೋಪಿ ಆದಂತಹ ಏನು ಜಿತಾಪುರ ತಾಲೂಕಿನ ರಮೇಶ್ ಹೊಸಮನಿ ಏನು ಪ್ರಿಯಾಂಕ್ ಖರ್ಗೆ ಅವರ ಬಲ್ಗೈ ಬಂಟ ಇದನ ಕೈವಾಡದಿಂದ ಇವತ್ತಿನ ದಿವಸ ಏನಪ್ಪಾ ಅಂದ್ರ ಅರ್ಜುನಪ್ಪನನ್ನ ಇಲ್ಲಿ ಕರೆಸಿ ಕಲ್ಬುರ್ಗಿ ಕರೆಸಿ ಏನು ಹಾಗ್ರೆ ಕ್ರಾಸ್ ನಲ್ಲಿ ಒಬ್ಬ ವಕೀಲನ ಮನೆಯಲ್ಲಿ ಏನು ವಕೀಲ ಅಂದ್ರೆ ಇವತ್ತಿನ ದಿವ್ಸ ನ್ಯಾಯ ನ್ಯಾಯಪಡಿಸಬೇಕು ಅದು ಇವತ್ತಿನ ದಿವಸ ಈ ಮುಸ್ಲಿಂ ವಕೀಲ ಏನು ತನ್ನ ಸ್ವಂತ ದುರ್ಬಳಕೆಗೋಸ್ಕರ ಈ ತರ ಅಮಾಯಕರನ್ನ ಕರೆಸಿ ಅವರನ್ನ ತಳಿಸಿ ಬೆದರಿಸಿ ನಮ್ಗೆ ಹತ್ತು ಲಕ್ಷ ರೂಪಾಯಿ ಕೊಡೋಕೆ ನೀವು ನೀವು ವ್ಯವಹಾರ ಮಾಡ್ತೀರಿ ಇಲ್ಲಾಂದ್ರೆ ನಿಮ್ಮ ಜೀವ ತೆಗಿತೀವಿ ಅಂತ ಹೇಳಿ ಅದು ಯಾವ ರೀತಿಯಪ್ಪ ಅಂದ್ರೆ ಸಂಪೂರ್ಣವರಿಗೆ ಅವ್ರಿಗೆ ಬದಲೇ ಮಾಡಿ ಕರೆಂಟ್ ಶಾಕ್ ಅವ್ರ ಮರ್ಮಾಂಗಕ್ಕೆ ಕರೆಂಟ್ ಶಾಕ್ ನೀಡಿ ಏನು ಇಡೀ ನಮ್ಮ ಇಡೀ ಕರ್ನಾ ಜಿಲ್ಲೆಯಲ್ಲ ಇಡೀ ಕರ್ನಾಟಕ ತಲೆ ತಗ್ಗಿಸುವಂತ ಒಂದು ವಿಷಯವಾಗಿದೆ ಅದೇ ರೀತಿಯಾಗಿ ಏನು ಈ ಪ್ರಕರಣ ಇದೇ ತಾರೀಕು ನಡೆದಿತ್ತು ಆದ್ರೆ ಇವತ್ತಿನ ದಿವಸ ಈ ಪ್ರಕರಣ ಏನು ಎಲೆಕ್ಷನ್ ಇದೆ ಅಂತೇಳಿ ಇಲ್ಲಿ ಮಾನ್ಯ ನಮ್ಮ ಆ ಪೊಲೀಸ್ ಆಯುಕ್ತರು ಈ ಪ್ರಕರಣವನ್ನ ಮುಚ್ಚಾಕ್ಬೇಕಂತ ಪ್ರಯತ್ನ ಪಟ್ಟಿದ್ರು ಗೊತ್ತಿಲ್ಲ ಆದ್ರೂ ಕೂಡ ಈ ಪ್ರಕರಣ ಹೊರ ಬಂತು ಹೊರ ಬಂದ್ ಕೂಡ ಎಲ್ಲಾ ಸಮಾಜದರು ಇವತ್ತಿನ ದಿವಸ ಹೆಚ್ಚೆತ್ಕೊಂಡಿವೆ ಯಾಕಂದ್ರೆ ಈ ತರ ಘಟನೆ ಕಲಬುರಗಿಯಲ್ಲಿ ನಡೆದಿದ್ದು ಮೊದಲನೇ ಮುಂದೆ ಇಂತಹ ಘಟನೆಗಳು ಆಗಬಾರ್ದು ಅದೇ ರೀತಿಯಾಗಿ ಇವು ಏನೋ ಹನ್ನೆರಡು ಜನ ಇದಾರಲ್ಲ ಈಗಾಗಲೇ ಆರು ಜನರನ್ನ ಬಂಧಿಸಿದ್ದಾರೆ ಇನ್ನು ಉಳಿದ ಆರು ಆರೋಪಿಗಳನ್ನೂ ಸಿಕ್ಕಿಲ್ಲ ಅಂತ ಯಾಕೆ ಸಿಕ್ಕಿಲ್ಲೋ ಏನೋ ಏನೋ ಇನ್ವೊಟೇಷನ್ ಮಾಡ್ತಾ ಇರೋ ಗೊತ್ತಿಲ್ಲ ಅದು ಶೀಘ್ರದಲ್ಲೇ ಅವರನ್ನೆಲ್ಲ ಬಂಧಿಸಿ ಏನು ಎನ್ಕೌಂಟರ್ ಮಾಡ್ಬೇಕಂತ ಇವತ್ತಿನ ದಿವಸ ನಮ್ಮೆಲ್ಲರ ಒಂದು ಸಂಘಟನೆಯವರಾಗಿರ್ಬೋದು ಸಮಾಜವತಿ ಆಗಿರ್ಬೋದು ಇಡೀ ನಾಗರಿಕರ ಸಮುದಾಯದ ಒಂದು ಆಗಿದೆ ಅದೇ ರೀತಿಯಾಗಿ ಏನು ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಇದೊಂದು ಒಂದೇ ಅಂತಲ್ಲ ಈ ತರ ಸುಮಾರು ಘಟನೆಗಳು ನಡೆದವ ಇಂಥ ಇಂಥ ಯುವಕ ನಮ್ಮಂತ ಹಿಂದೂ ಯುವಕರನ್ನ ಟಾರ್ಗೆಟ್ ಮಾಡಿ ಅಲ್ಲಿ ಕರ್ಕೊಂಡು ಹೋಗೋದು ಅವರನ್ನ ತಳಸೋದು ಹಣ ವಸೂಲಿ ಮಾಡೋದು ಇದು ಒಂದೇ ಪ್ರಕರಣ ಅಲ್ಲ ಇದಕ್ಕಿಂತ ಹಿಂದೆ ಸಾಕಷ್ಟು ಪ್ರಕರಣಗಳ ದಾಖಲೆ ಪ್ರಕರಣಗಳಾಗ್ಯಾವ ಅದು ಏನಿಗೆ ಆರೋಪಿಗಳ ಅವ್ರ ಮೊಬೈಲ್ ಅಲ್ಲಿ ಎಲ್ಲಾ ವಿಡಿಯೋಗಳು ರೆಕಾರ್ಡ್ ಅವಿ ಎಲ್ಲಾ ವಿಡಿಯೋಗಳನ್ನ ನೋಡಿ ಯಾರ್ಯಾರು ಈ ಒಂದು ದುರ್ಘಟನೆಗೆ ಅವರಿಗೆಲ್ಲ ನ್ಯಾಯ ದಿವಸ ನಾವು ಕೇಳ್ಕೊಳ್ತಾ ಇದ್ವಿ ಅದೇ ರೀತಿಯಾಗಿ ಇವತ್ತಿನ ದಿವಸ ಏನು ಕಲಬುರಗಿಯಲ್ಲಿ ಇದು ಒಂದೇ ಪ್ರಕರಣ ಅಲ್ಲ ಇಲ್ಲಿ ಎಗ್ಗಿಲ್ಲದೆ ಜೂಜಾಟ ಅದೇ ರೀತಿಯಾಗಿ ಏನು ಬಡ್ಡಿ ವ್ಯವಹಾರ ಬೆಟ್ಟಿಂಗ್ ಈ ತರ ಎಲ್ಲ ಹಪ್ತ ಹೌಸ್ ಎಲ್ಲಾ ಮಾಡ್ತಾ ಇದ್ರ ಇವತ್ತಿನ ದಿವಸ ಪೊಲೀಸ್ ಆಯುಕ್ತರು ಇದ್ರ ಬಗ್ಗೆ ಗಮನ ಕೊಡ್ಲಾರ ಬರೀ ಹಿಂದೂ ಸಂಘಟನೆ ಟಾರ್ಗೆಟ್ ಮಾಡಿ ಆ ಹಿಂದೂ ಸಂಘಟನೆ ಎಲ್ಲಿ ಸ್ಟ್ರೈಕ್ ಮಾಡ್ತಾರ ಎಲ್ ಏನ್ ಮಾಡ್ತಾರ ಬರೀ ಅದೇ ನೋಡ್ಕೋತಿರಿ ಅದೇ ಮಾಡ್ಕೋತಿರಿ ಅಂತ ಹೇಳ್ತಾರಂದ್ರೆ ಇದು ನಾಚಿಕೆ ವಿಷಯ ದಯವಿಟ್ಟು ಪೊಲೀಸ್ ಆಗ್ತಿರಿ ದಯವಿಟ್ಟು ಕಲಬುರಗಿ ನಗರದಲ್ಲಿ ಏನು ನಿಮ್ಮ ಎಲ್ಲೆಲ್ಲ ನಿಮಗೆ ಎಲ್ಲೆಲ್ಲ ಏನು ನಡೆದಾಗ ಪ್ರತಿವಿ ನಿಮ್ ಆ ಸ್ಟೇಷನ್ದಾಗ ಎಲ್ಲೆಲ್ಲಿ ಜೂಜ ನಡ್ಸ್ಕತಾರ ಎಲ್ಲೆಲ್ಲಿ ಲಿಸ್ಪೇಟ್ ನಡ್ಸ್ಕತಾರ ಎಲ್ಲೆಲ್ಲೂ ಏನು ಮಹಿಳೆಯರು ಕರ್ಕೊಂಡು ಗಂಧ ಮಾಡಿಸುತ್ತಾರೆ ಇದ್ರ ಬಗ್ಗೆ ತಾವು ದಯವಿಟ್ಟು ಗಮನ ಕೊಡ್ರಿ ಮೊದಲ ಗುಲ್ಬರ್ಗ ಶಾಂತ ರೀತಿಯಿಂದ ಇರುವಾಗ ಇರುವ ಒಂದು ವ್ಯವಸ್ಥೆ ಮಾಡ್ರಿ ಇಲ್ಲೇ ಹೋದ್ರಲ್ಲಿ ಮುಂದಿನ ದಿನ ತಾವು ಗುಲ್ಬರ್ಗದಿಂದ ಬೇರೆ ಜಿಲ್ಲೆಗೆ ಹೋಗ್ಬೇಕಾಗ್ತದ